ಬದುಕಿದ್ದಾಗ್ಲೇ ಒಂದು ತಿಥಿ ಪಾರ್ಟಿ ಕೊಡ್ತಾವ್ರೆ ಅಂದಾಗ ಇದು ಇಡೀ ವರ್ಲ್ಡ್ ಅಲ್ಲೇ ಅವ್ರು ಹೇಳೋ ತರ ಫಸ್ಟ್ ಪರ್ಸನ್ ಆಗಿರ್ಬೋದೇನೋ.
ಈಗ ದೆವ್ವಾಗಿ ನಾನು 11 ದಿವಸದ ತಿಥಿ ಊಟಕ್ಕೆ ಕರೀತಾ ಇದ್ದೀನಿ. ದಯವಿಟ್ಟು ಎಲ್ಲ ಎದುರ್ಕೊಂಡೆ ಎಲ್ಲರೂ ಊಟಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಅವ್ರು ಏನೋ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಸರ್. ಇವತ್ತವರೆಗೂ ನನ್ಗೆ ಅದನ್ನ ಕ್ರ್ಯಾಕ್ ಮಾಡಕ್ಕೆ ಆಗಿಲ್ಲ. ತಿಥಿ ಅವ್ರದ್ದು ಚೆನ್ನಾಗಾಗ್ಲಿ.
ನನ್ನ ಮಗ ಫೇಲ್ ಆಗಿದ್ಕೆ ಮಾಡಿದೆ. ಅದನ್ನ ಮಾಡಕ್ಕಿಂತ ಮುಂಚೆ ನಿಜವಾಗ್ಲೂ ಮಾಡ್ತೀರಾ, ನಿಜವಾಗ್ಲೂ ಮಾಡ್ತೀರಾ ಅಂತಿದ್ರಿ.
ಬಟ್ ಯಾಕಿದು ಸಂಜೆ ಮೇಲೆ ಹಿಂಗ್ ಆಗ್ಬಿಡ್ತಾರಾ, ಇಲ್ಲ ಇರೋದೇ ಹಂಗ? ನಾನು ಅದನ್ನು ಕೇಳ್ಕೊಂಡೆ, ಸರ್ ನಿಮ್ಗೆ ಏನೋ ಗರ್ಲ್ ಫ್ರೆಂಡ್ ಇದಾರ ಸರ್ ಅಂತ. ಇಲ್ಲ ಅಂದ್ರು. ಇದ್ದಿದ್ರೆ ಫಸ್ಟ್ ನೈಟ್ ಪಾರ್ಟಿ ಮಾಡ್ಬಿಟ್ರು ಅವರು.
ಒಂದಷ್ಟು ಕಂಟೆಸ್ಟೆಂಟ್ಗಳು ಆಚೆ ಕಡೆ ಬಂದು ಇನ್ನ ವೈರಲ್ ಆಗ್ತಾ ಇದಾರೆ. ಸೊ ಅದ್ರಲ್ಲಿ ಮೇನ್ ಫಸ್ಟ್ ನಿಲ್ಲದ್ ಯಾರು ಅಂತ ಅಂದ್ರೆ ಸತೀಶ್ ಕಡಬಂಸ್ ಅವರು. ಸೊ ಆಚೆ ಕಡೆ ಬಂದ್ಮೇಲೆ ಈಗ್ಲೂ ಕೂಡ ಇಂಟರ್ವ್ಯೂ ಕೊಡ್ತಾ ಇದಾರೆ. ಸೊ ಮಗನ್ ಫೇಲ್ ಪಾರ್ಟಿಗೂ ಆಯ್ತು, ಇವಾಗ ತಿಥಿ ಪಾರ್ಟಿಗೆ ಇಂಟರ್ವ್ಯೂ ಕೊಡ್ತೀನಂತ. ಸೊ ಒಂದಷ್ಟು ವಿಡಿಯೋಸ್ಗಳು ನೋಡಿರ್ಬೇಕು. ಹೆಂಗೆ ಏನ್ ಅನ್ಸುತ್ತೆ ನಿಮ್ಗೆ ಸತೀಶ್ ಅವ್ರ ಬಗ್ಗೆ?
ಸರ್, ನನ್ಗೆ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ಅನ್ಸುತ್ತೆ. ಯಾಕಂದ್ರೆ ಬದುಕಿದ್ದಾಗ್ಲೇ ಒಂದು ತಿಥಿ ಪಾರ್ಟಿ ಕೊಡ್ತಾವ್ರೆ ಅಂದಾಗ ಇದು ಇಡೀ ವರ್ಲ್ಡ್ ಅಲ್ಲೇ ಅವ್ರು ಹೇಳೋ ತರ ಫಸ್ಟ್ ಪರ್ಸನ್ ಆಗಿರ್ಬೋದೇನೋ. ಯಾಕಂದ್ರೆ ಅದು ತುಂಬಾ ಒಂಥರ ಕಷ್ಟ ಸರ್. ಇವಾಗ ನೋಡಿ ಯೋಚನೆ ಮಾಡಿ, ನಾನು ತಿಥಿಗೆ ಬಂದ್ಬಿಡ್ರಿ ಯಾರನ್ನ ಅಂತ ಬದುಕಿದ್ದಾಗ್ಲೇ ಯಾವನ್ ಸರ್ ಹೇಳ್ತಾನೆ? ಅದು ಏನೋ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಸರ್. ಇವತ್ತವರೆಗೂ ನನ್ಗೆ ಅದನ್ನ ಕ್ರ್ಯಾಕ್ ಮಾಡಕ್ಕೆ ಆಗಿಲ್ಲ. ಯಾಕೆ ಏನ್ ನಾನು ಧನುನು ಒಂದು ಇಂಟರ್ವ್ಯೂ ತಗೊಂಡ್ವಿ, ಅಲ್ಲೆಲ್ಲ ಆರಾಮಾಗಿ ಮಾತಾಡೋರು ನಮ್ಮ ಮುಂದೆ. ಬಟ್ ಯಾಕಿದು ಸಂಜೆ ಮೇಲೆ ಹಿಂಗ್ ಆಗ್ಬಿಡ್ತಾರಾ, ಇಲ್ಲ ಇರೋದೇ ಹಂಗ? ಒಂದು ಅರ್ಥವಾಗ್ತಾ ಇಲ್ಲ. ಒಂಥರ ನಿಗೂಢ ಮನುಷ್ಯ ಸರ್. ಒಂದು ಅದು ಹೇಳ್ತಾರೆ ತಿಥಿ ಪಾರ್ಟಿಗೆ ಇಡ್ಲಿ ಇರಲ್ಲ, ವಡೆ ಇರಲ್ಲ, ಪಾಯಸ ಇರಲ್ಲ, ಎಣ್ಣೆ ಇರುತ್ತೆ. ಅದಪ್ಪ ಕೊಡ್ರಪ್ಪ ದಯವಿಟ್ಟು ತಿಥಿ ಪಾರ್ಟಿಗೆ ಯಾರು ಈ ತರ ಒಳ್ಳೇದಾಗ್ಲಿ ಅವ್ರಿಗೆ. ತಿಥಿ ಅವ್ರದ್ದು ಚೆನ್ನಾಗಾಗ್ಲಿ.
ಈಗ ತಂದೆ ಯಾವ್ದೇ ತಂದೆ ಆದ್ರೂ ಮಕ್ಳು ಚೆನ್ನಾಗ್ ಓದ್ಬೇಕು, ಪಾಸ್ ಆಗ್ಬೇಕು ಆ ತರದ ಅಂತ. ಸೊ ಇವಾಗ ಇವರು ದೇಶಕ್ಕೆ ನಂಬರ್ 2 ಹೀರೋ ಅವ್ರ ಮಗನ್ ಮಾಡ್ತಾರಂತೆ. ಸೊ ಫೇಲ್ ಆಗಿರೋದಕ್ಕೆ ಕರ್ದು ಪಾರ್ಟಿ ಕೊಡ್ಸಿದ್ದಾರೆ. ಆ ಪಾರ್ಟಿಗಿನ ಯಾರ್ಯಾರು ಬಂದಿಲ್ವಾ ಅವರಿಗೋಸ್ಕರ ಸಾರಿ ಪಾರ್ಟಿ ಅಂತ ಕೂಡ ಇನ್ನೊಂದ್ ಮಾಡಿದ್ರು. ಸೊ ಪಾರ್ಟಿ ಮೇಲೆ ಪಾರ್ಟಿ ಮಾಡ್ತಾ ಇದಾರೆ, ಜನಗಳು ಕೂಡ ಅಷ್ಟೇ ಹೋಗ್ತಾ ಇದಾರೆ. ಸೊ ನೀವು ಯಾವ್ದಾರ ಮುಂದಿನ ದಿನಗಳಲ್ಲಿ ಯಾವ್ದಾರ ಪಾರ್ಟಿ ಅಟೆಂಡ್ ಮಾಡ್ತೀರಾ?
ಸರ್, ನಾನು ತಿಥಿ ಪಾರ್ಟಿಗೆ ಸಾರಿ ಪಾರ್ಟಿಗೆಲ್ಲ ಹೋಗಲ್ಲ. ಬಹುಶಃ ನನಗೂ ಪಾಪ ಇನ್ವೈಟ್ ಮಾಡಿದ್ರು 3-4 ಸತಿ. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಹೋಗೋಕ್ಕಾಗ್ಲಿಲ್ಲ. ಬಹುಶಃ ಫೇಲ್ ಪಾರ್ಟಿಗೆ ಹೋಗಿದ್ರೆ ಚೆನ್ನಾಗಿರೋದು ಅನ್ಸುತ್ತೆ. ಯಾಕೆ that's a different thought. ನಮ್ಮ ವಯಸ್ಸಲ್ಲೆಲ್ಲ ನಾವೆಲ್ಲ ಫೇಲ್ ಆದ್ರೆ, ನಮ್ಮ ಅಣ್ಣ ಎಲ್ಲ ಫೇಲ್ ಆಗಿದ್ದು ಒಂದ್ಸತಿ ಇದು ಕೂಡ ಹೋಗ್ಬಿಟ್ಟಿದ್ದ, 10th fail ಆಗ್ಬಿಟ್ಟು ಯಾವುದೋ ಅತಿ ಬೆಲೆ ಕಡೆ ಓಡೋಗ್ಬಿಟ್ಟಿದ್ದ. ಸೊ ಮನೇಲಿ ಅಷ್ಟು ಭಯ ಇರುತ್ತೆ, ನಮ್ಮ ಅಪ್ಪ ಅಮ್ಮ ಹೊಡಿತಾರೆ ಅದು ಇದು ಅಂತ. ಅದು ಒಂದ್ kind of a different thought ಆದ್ರೂ ಫ್ರೆಂಡ್ಲಿ ಆಗಿ ಇರಬೇಕು ಪೇರೆಂಟ್ಸು ಅಂತ ಒಂದು ಮೆಸೇಜ್ ಕೊಡ್ತಾ ಇದ್ರು, that is good. ಈ ಥರದ್ದು ಮಾಡ್ಲಿ. ತಿಥಿ ಮಾಡ್ತವ್ರೆ, ನೆಕ್ಸ್ಟ್ ಇನ್ನೇನ್ ಮಾಡ್ತಾರೋ ಅದನ್ನ ನೋಡಕ್ಕೆ ತುಂಬಾ ಆತರದಿಂದ ನಾನು ಕಾಯ್ತಾ ಇದ್ದೀನಿ. ಸದ್ಯ ನಾನು ಅದನ್ನು ಕೇಳ್ಕೊಂಡೆ, ಸರ್ ನಿಮ್ಗೆ ಏನೋ ಗರ್ಲ್ ಫ್ರೆಂಡ್ ಇದಾರಾ ಸರ್ ಅಂತ. ಇಲ್ಲ ಅಂದ್ರು. ಇದ್ದಿದ್ರೆ ಫಸ್ಟ್ ನೈಟ್ ಪಾರ್ಟಿ ಮಾಡ್ಬಿಟ್ರು ಅವರು.
ಅದೊಂದು ಎಸ್ಕೇಪ್ ಆಗೋರೆ, ಒಳ್ಳೇದಾಗ್ಲಿ ಅವ್ರಿಗೆ.
ಇನ್ನೊಂದೇನು ಅಂತಂದ್ರೆ, ಈಗ ಗಿಲ್ಲಿ ಬಗ್ಗೆ ಸ್ವಲ್ಪ ಅಪೋಸ್ ಆಗಿ ಮಾತಾಡ್ತಾ ಇದಾರೆ, ಗಿಲ್ಲಿ ಆಚೆ ಬರ್ಬೇಕು ಅಂತ. ಆಮೇಲೆ ಗಿಲ್ಲಿ ಫ್ಯಾನ್ಸ್ ಗಳೆಲ್ಲ ಅವ್ರ ಕಾರ್ ಮೇಲೆ ಏನೇನೋ ಎಲ್ಲ ಬರ್ದ್ರು ಅಂತ ಹೇಳಿದಾಗ ಅವರೆಲ್ಲ ಸ್ಲಮ್ ಪೀಪಲ್ಸ್ ಅಂತ ಹೇಳಿ ಅದಕ್ಕೂ ಒಂದು ಟ್ರೋಲ್ ಹಾಕ್ತಾರೆ. ಆಮೇಲೆ ಇತ್ತೀಚೆಗೆ ಗಿಲ್ಲಿ ಆಚೆ ಬಂದ್ರೆ ಎಲ್ಲರಿಗೂ ಮೊಲ ಮೊಲ ಪಾರ್ಟಿ ಕೊಡ್ತೀನಿ ಅಂತಾನು ಹೇಳ್ಬಿಟ್ಟಿದ್ದಾರೆ.
ಏನನ ಕೊಡ್ಲಿ ಸರ್ ನಮ್ಗೇನು ಅವ್ರಿಗೆ ಪಾಪ ಇಲ್ಲ, ಅವ್ರು ಆಕ್ಚುಲಿ ಟ್ರೋಲ್ ಆಗ್ಬೇಕು ಅಂತಾನೆ ಹಿಂಗೆಲ್ಲ ಮಾತಾಡ್ತಾರೆ. ಅದು it is clearly seen. ಏನೋ ಗಿಲ್ಲಿ ಬಗ್ಗೆ ಮಾತಾಡ್ಬೇಕು, ಇಲ್ಲ ಗಿಲ್ಲಿ ಏನೋ ವೈರಿ ಅನ್ನೋ ತರ ಅಲ್ಲ. ಅವ್ರಿಗೇನ್ ಮೇಯ್ನು ಟ್ರೋಲ್ ಆಗ್ಬೇಕು, ನಾನು ಚಾಲ್ತಿಲಿ ಇರ್ಬೇಕು, ನನ್ನ ಹೆಸರು ಓಡ್ತಾ ಇರ್ಬೇಕು ಎಲ್ಲಿದ್ರು ಅನ್ನೋದು ಮೆಂಟಾಲಿಟಿ ಸರ್ದು. ಒಳ್ಳೆ ಟ್ರೋಲ್ ಹಾಕೊಂಡು ಹಿಂಗೆ ನೆಮ್ಮದಿಯಾಗಿರ್ಲಿ, ಒಳ್ಳೇದಾಗ್ಲಿ ಅವ್ರಿಗೆ. ಆ್ಯಂಡ್ ಅವ್ರ ಮಗನ ಪಾಪ ಒಳ್ಳೇದಾಗ್ಲಿ. ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ ಅವರು. ಅವ್ರ ಮಗನ್ನು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ಆ ದೃಷ್ಟಿಕೋನದಲ್ಲಿ ಇನ್ನ ಹೋಗ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಗಳು ಮಾಡ್ಲಿ ಅಂತ ಕೇಳ್ಕೊತಾ ಇದ್ದೆ ಸರ್.